ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ ಮೂರರಲ್ಲಿ ಬ್ಲಾಕ್ ನಾಲ್ಕರಲ್ಲಿದ್ದೇವೆ. ಬ್ಲಾಕ್ ನಾಲ್ಕರಲ್ಲಿ ಇವತ್ತು ಯಾವುದನ್ನೆಲ್ಲ ಮುಖ್ಯವಾದ ಪ್ರಶ್ನೆ ಅಂತ ನೋಡಿಕೊಂಡು ಮುಖ್ಯವಾದ ಪ್ರಶ್ನೆಗಳ ಅಭ್ಯಾಸವನ್ನು ಆರಂಭಿಸುವ ಮೊದಲು ವಲಯ ಸಮಿತಿಯನ್ನು ಓದ್ಕೊಳ್ಳೇಬೇಕು. ವಲಯ ಸಮಿತಿಯ ರಚನೆ ಮತ್ತು ಪಾತ್ರ ಮುಖ್ಯವಾಗಿರುವಂಥದ್ದು. ಇನ್ನು ಚುನಾವಣಾ ಆಯೋಗ, ಚುನಾವಣಾ ಆಯೋಗದ ಕಾರ್ಯಗಳು ಹತ್ತು ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಅದಾದ ನಂತರ ಪಕ್ಷ ಪದ್ಧತಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಪಕ್ಷ ಪದ್ಧತಿ ಮತ್ತು ಒತ್ತಡ ಗುಂಪುಗಳ ಕಾರ್ಯಗಳು. ನಂತರ ಸಂವಿಧಾನದ ತಿದ್ದುಪಡಿ. ವಲಯ ಸಮಿತಿಯ ರಚನೆ ಮತ್ತು ಪಾತ್ರ. ಪುಟ ಸಂಖ್ಯೆ ನೂರ ಎಪ್ಪತ್ತ ಒಂದರಲ್ಲಿದೆ ನೋಡಿ, ಪುಟ ಸಂಖ್ಯೆ ನೂರ ಎಪ್ಪತ್ತೊಂದು. ವಲಯ ಸಮಿತಿಯ ರಚನೆ ಮತ್ತು ಪಾತ್ರಗಳನ್ನು ನಾವು ನೋಡಿದರೆ, ವಲಯ ಸಮಿತಿಗಳ ರಚನೆಯ ಬಗ್ಗೆ ಪ್ರಸ್ತಾಪ ಮಾಡಿದಂತಹ ಪ್ರಥಮ ವ್ಯಕ್ತಿ ಅಂದರೆ ನಮ್ಮ ಭಾರತ ದೇಶದ ಪ್ರಥಮ ಪ್ರಧಾನಮಂತ್ರಿಯಾದಂತಹ ಜವಾಹರ್ಲಾಲ್ ನೆಹರು ಅವರೇನು ಮಾಡ್ತಾರೆ, ವಲಯ ಸಮಿತಿಯ ರಚನೆಯ ಬಗ್ಗೆ ಪ್ರಸ್ತಾವನೆಯನ್ನು ಮಾಡ್ತಾರೆ, ಅಂದರೆ ಮಾತನಾಡ್ತದ್ರ ಮಾತನಾಡ್ತಾರೆ ಅದರ ಬಗ್ಗೆ. ಯಾವಾಗ? ಸಾವಿರದ ಒಂಬೈನೂರ ಐವತ್ತ ಆರರ ರಾಜ್ಯ ಪುನರ್ವಿಂಗಡಣೆ ಸಮಿತಿಯ ವರದಿಯ ಸಂದರ್ಭದಲ್ಲಿ ಚರ್ಚೆ ಪ್ರಾರಂಭವಾಗ್ತದೆ. ನಂತರ ಅದರ ಅಭಿವೃದ್ಧಿ ಹಾಗೆ ಸಹ ಅದರ ಒಂದು ಸಹಕಾರಯುತ ಸಂಬಂಧವನ್ನು ರಾಜ್ಯಗಳ ನಡುವೆ ಏರ್ಪಡಿಸಲಿಕ್ಕೆ ವಲಯ ಸಮಿತಿ ಅವಶ್ಯಕತೆ ಇದೆ ಎಂದು ತಿಳಿಸ್ತಾರೆ. ಭಾಷಾ ಮಾದರಿಯನ್ನು ಆಧರಿಸಿ ರಾಜ್ಯ ಪುನರ್ ರಚನೆಯ ಪರಿಣಾಮವಾಗಿ ಭಾಷಾ ಯುದ್ಧಗಳು ಹಾಗೂ ಅನೇಕ ತೊಂದರೆಗಳಿಗೆ ಈ ವಲಯ ಸಮಿತಿ ರಚನೆ ಮದ್ದಾಗಿದ್ದವು. ಅನಂತರ ರಾಜ್ಯ ಸಮಸ್ಯೆಗಳನ್ನು ಬಗೆಹರಿಸುವುದು. ಇದು ಏನು ಮಾಡ್ತದೆ, ವಲಯ ಸಮಿತಿ ಏನೆಲ್ಲ ಸಹಾಯವನ್ನು ಮಾಡ್ತದೆ ಅಂತ ಹೇಳಿದರೆ, ಅದು ರಾಜ್ಯದ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು, ಕೇಂದ್ರ ರಾಜ್ಯಗಳ ನಡುವೆ ಉತ್ತಮ ಸಂಬಂಧವನ್ನು ಏರ್ಪಡಿಸುವಂಥದ್ದು, ಸಾಮಾಜಿಕ ಅಭಿವೃದ್ಧಿ ಕಾರ್ಯಗಳನ್ನು, ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗಳನ್ನು ಮಾಡುವಂಥದ್ದು ಸಮಾನಾಂತರವಾಗಿ ಸಾಧಿಸುವ ಜವಾಬ್ದಾರಿಯನ್ನು ವಲಯ ಸಮಿತಿಗಳು ಹೊಂದಿದ್ದವು. ಏನೆಲ್ಲ ಮಾಡ್ತದೆ? ಒಂದು ಭಾಷಾ ಯುದ್ಧ, ಹಾಂ ಭಾಷಾ ಯುದ್ಧ ಹಾಗೂ ಅನೇಕ ತೊಂದರೆಗಳಿಗೆ ಈ ವಲಯ ಸಮಿತಿಯ ರಚನೆ ಮದ್ದಾಗಿದ್ದವು. ಅನಂತರ ಏನಾಗ್ತದೆ ಅಂದರೆ, ರಾಜ್ಯ ಸಮಸ್ಯೆಗಳನ್ನು ಬಗೆಹರಿಸುವುದು, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಉತ್ತಮ ಸಂಬಂಧಗಳನ್ನು ಏರ್ಪಡಿಸುವುದು ಹಾಗೂ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯನ್ನು ಸಮಾನಾಂತರವಾಗಿ ಸಾಧಿಸುವ ಜವಾಬ್ದಾರಿಯನ್ನು ವಲಯ ಸಮಿತಿಗಳು ಹೊಂದಿದ್ದವು. ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯನ್ನು ಸಮಾನಾಂತರವಾಗಿ ಸಾಧಿಸುವ ಜವಾಬ್ದಾರಿಯನ್ನು ವಲಯ ಸಮಿತಿಗಳು ಹೊಂದಿದ್ದವು. ಈ ವಲಯ ಸಮಿತಿಗಳ ರಚನೆ ಅಂತ ಬಂದಾಗ ಇದರಲ್ಲಿ ಐದು ವಲಯ ಸಮಿತಿಗಳನ್ನು ರಚಿಸಲಾಗಿದೆ. ರಾಜ್ಯ ಪುನರ್ ಸಂಘಟನೆ ಕಾಯ್ದೆಗೆ ಅನುಗುಣವಾಗಿ ಐದು ವಲಯ ಸಮಿತಿಗಳನ್ನು ರಚಿಸಿದ್ದಾರೆ. ಯಾವುದೆಲ್ಲ? ಒಂದು ಉತ್ತರ ವಲಯ ಸಮಿತಿ, ಎರಡು ಕೇಂದ್ರ ವಲಯ ಸಮಿತಿ, ಮೂರು ಪೂರ್ವ ವಲಯ ಸಮಿತಿ, ನಾಲ್ಕು ಪಶ್ಚಿಮ ವಲಯ ಸಮಿತಿ, ಐದು ದಕ್ಷಿಣ ವಲಯ ಸಮಿತಿ ಎನ್ನುವಂತಹ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ.
ಉತ್ತರ ವಲಯ ಸಮಿತಿಯಲ್ಲಿ ಒಳಗೊಂಡಿರುವಂತಹ ರಾಜ್ಯ ಅಂತ ಹೇಳಿದರೆ ಹರಿಯಾಣ, ಹಿಮಾಚಲ ಪ್ರದೇಶ, ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ, ದೆಹಲಿ, ಚಂಡೀಗಢ. ಇದು ಉತ್ತರ ವಲಯ ಸಮಿತಿ. ಇನ್ನು ಕೇಂದ್ರ ವಲಯ ಸಮಿತಿ ಅಂತ ಬಂದಾಗ ಈ ಸಮಿತಿಯು ಒಳಗೊಂಡಿರುವ ರಾಜ್ಯ ಅಂತ ಹೇಳಿದರೆ ಛತ್ತೀಸ್ಗಢ, ಉತ್ತರಾಂಚಲ, ಉತ್ತರ ಪ್ರದೇಶ್, ಮಧ್ಯಪ್ರದೇಶ. ಇದು ಕೇಂದ್ರ ವಲಯ ಸಮಿತಿಯಲ್ಲಿರುವಂಥದ್ದು. ಇನ್ನು ಪೂರ್ವ ವಲಯ ಸಮಿತಿ, ಪೂರ್ವ ವಲಯ ಸಮಿತಿ ಅಂತ ಬಂದಾಗ ಬಿಹಾರ, ಜಾರ್ಖಂಡ, ಒರಿಸ್ಸಾ, ಸಿಕ್ಕಿಂ, ಪಶ್ಚಿಮ ಬಂಗಾಳ ಪೂರ್ವ ವಲಯ ಸಮಿತಿಗೆ ಬರ್ತದೆ. ಪಶ್ಚಿಮ ವಲಯ ಸಮಿತಿ, ಈ ಸಮಿತಿ ಒಳಗೊಂಡಿರುವ ರಾಜ್ಯ ಅಂತ ಹೇಳಿದರೆ ಗೋವಾ, ಗುಜರಾತ್, ಮಹಾರಾಷ್ಟ್ರ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಾದ ದಮನ್, ಡಿ ಡಿಯು ದಾದರ್, ನಾಗರ್, ಹಾವೇಲಿ. ಇದು ಪಶ್ಚಿಮ ವಲಯ ಸಮಿತಿಗೆ ಬರುವಂಥದ್ದು. ಹಾಗೆ ದಕ್ಷಿಣ ವಲಯ ಸಮಿತಿಯಲ್ಲಿ ಅದರಲ್ಲಿ ಒಳಗೊಂಡಿರುವಂಥ ರಾಜ್ಯ ಅಂತ ಹೇಳಿದರೆ ಆಂಧ್ರ ಪ್ರದೇಶ, ಕರ್ನಾಟಕ, ಕೇರಳ, ತಮಿಳುನಾಡು ಮತ್ತು ಕೇಂದ್ರಾಡಳಿತ ಪ್ರದೇಶವಾದಂಥ ಪಾಂಡಿಚೇರಿ. ಇದು ದಕ್ಷಿಣ ವಲಯ ಸಮಿತಿಗಳಲ್ಲಿ ಬರುವಂಥದ್ದು. ಇವಿಷ್ಟು ನಾವು ವಲಯ ಸಮಿತಿಯ ಬಗ್ಗೆ ನೋಡಿದರೆ, ವಲಯ ಸಮಿತಿಗಳ ಸಾಂಸ್ಥಿಕ ರಚನೆಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ. ಅದರಲ್ಲಿ ಕೆಲವು ಪಾತ್ರಗಳಿದೆ ನೋಡಿ, ವಲಯ ಸಮಿತಿಯ ಪಾತ್ರಗಳನ್ನು ಕೊಟ್ಟಿದ್ದಾರೆ. ಅದನ್ನು ನೀವು ಪಾಯಿಂಟ್ಸ್ ಆಗಿ ವಲಯ ಸಮಿತಿ ಅಂತ ಬಂದಾಗ ಬರಿತಾ ಹೋಗ್ಬೋದು. ಸಾಂಸ್ಥಿಕ ರಚನೆ ಅಂತ ಹೇಳಿದರೆ ಕೇಂದ್ರದ ಗೃಹ ಮಂತ್ರಿಯು ವಲಯ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸ್ತಾರೆ. ಈಗ ವಲಯ ಸಮಿತಿಗೆ ಒಬ್ಬರು, ವಲಯ ಸಮಿತಿ ಅಂತ ಹೇಳಿದ ಕೂಡಲೇ ಒಂದು ಸಮಿತಿ ಅದು, ಆ ಸಮಿತಿಯ ಒಳಗೆ ಜನರೇ ಇರುವಂಥದ್ದು, ಜನರನ್ನು ಸದಸ್ಯರಂತ ಹೇಳೋದು. ಒಂದು ಸಮಿತಿ ಅಂತ ಮಾಡಿದಾಗ ಅಲ್ಲಿ ಅಧ್ಯಕ್ಷರು ಬೇಕು, ಉಪಾಧ್ಯಕ್ಷರು ಬೇಕು, ಸದಸ್ಯರು ಬೇಕಲ್ವ. ಅದೇ ರೀತಿ ಈ ವಲಯ ಸಮಿತಿಯ ಒಂದು ಅಧ್ಯಕ್ಷರಾಗಿ ಕೇಂದ್ರದ ಗೃಹ ಮಂತ್ರಿಯನ್ನು ವಲಯ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನು ಕೊಡ್ತಾರೆ. ನಂತರ ಪ್ರತಿ ರಾಜ್ಯಗಳ ಮುಖ್ಯಮಂತ್ರಿಗಳು ವಲಯ ಸಮಿತಿಗಳ ಉಪಾಧ್ಯಕ್ಷರು ಕೂಡ ಆಗ್ತಾರೆ. ಉಪಾಧ್ಯಕ್ಷರ ಅವಧಿಯು ಮುಖ್ಯಮಂತ್ರಿಗಳು ಹಾಗೂ ರಾಜ್ಯಪಾಲರ ನಾಮನಿರ್ದೇಶನಗೊಂಡಂತಹ ಇಬ್ಬರು ಮಂತ್ರಿಗಳು, ಕೇಂದ್ರಾಡಳಿತ ಪ್ರದೇಶದ ಇಬ್ಬರು ವ್ಯಕ್ತಿಗಳು, ಯಾವುದಾದ್ರೂ ಕೇಂದ್ರಾಡಳಿತ ಕೇಂದ್ರ ಆಡಳಿತದ ಪ್ರದೇಶದ ಇಬ್ಬರು ವ್ಯಕ್ತಿಗಳು ಈ ವಲಯ ಸಮ ಸಮಿತಿಯ ಸದಸ್ಯರು ಕೂಡ ಆಗಿರ್ತಾರೆ. ಇವಿಷ್ಟು ಅದರಲ್ಲಿರುವಂತಹ ಜನರು. ಇನ್ನು ವಲಯ ಸಮಿತಿಯ ಪಾತ್ರ ಅಂತ ನೋಡಿದಾಗ ಇದು ಏನೆಲ್ಲ ಪಾತ್ರವನ್ನು ವಹಿಸ್ತದೆ? ಕೇಂದ್ರ ಮತ್ತು ರಾಜ್ಯಗಳ ಸಮಸ್ಯೆ, ಕೇಂದ್ರ ಮತ್ತು ರಾಜ್ಯದ ನಡುವಿನ ಸಮಸ್ಯೆಗಳು ಹಾಗೂ ರಾಜ್ಯ ರಾಜ್ಯಗಳ ಸಮಸ್ಯೆಗಳಿಗೆ ಮುಕ್ತ ಚರ್ಚೆಗಳು ಮತ್ತು ಸಮಾಲೋಚನೆಗಳ ಮೂಲಕ ಪರಿಹರಿಸಬಹುದಾದ ಉತ್ತಮ ವೇದಿಕೆಯನ್ನು ವಲಯ ಸಮಿತಿಗಳು ಒದಗಿಸುತ್ತದೆ. ರಾಷ್ಟ್ರೀಯ ಏಕತೆಯನ್ನು ಕಾಪಾಡುವ ಪ್ರಮುಖವಾದ ಉದ್ದೇಶವನ್ನು ಹೊಂದಿದ್ದು ರಾಜ್ಯ ಪ್ರಜ್ಞೆ, ಪ್ರಾದೇಶಿಕತೆ, ಭಾಷೀಯತೆಗೆ ಧಕ್ಕೆ ಬರದ ರೀತಿಯಲ್ಲಿ ರಾಜ್ಯಗಳ ಸಮಗ್ರವಾದ ಅಭಿವೃದ್ಧಿ ಮತ್ತು ಸಹಕಾರವನ್ನು ಬಯಸ್ತದೆ. ಯಾವುದೆಲ್ಲ ಮಾಡ್ತದೆ? ರಾಜ್ಯ ಪ್ರಜ್ಞೆ, ಪ್ರಾದೇಶಿಕತೆ, ಭಾಷೀಯತೆಗೆ ಧಕ್ಕೆ ಬರದ ರೀತಿಯಲ್ಲಿ ರಾಜ್ಯಗಳ ಸಮಗ್ರವಾದ ಅಭಿವೃದ್ಧಿ ಮತ್ತು ಸಹಕಾರವನ್ನು ಬಯಸ್ತದೆ. ರಾಜ್ಯಗಳ ಸಮತೋಲನದ ಅಭಿವೃದ್ಧಿ ಸಾಧಿಸುವ ದೃಷ್ಟಿಯಲ್ಲಿ ವಲಯ ಸಮಿತಿಗಳ ಪಾತ್ರ ಪ್ರಮುಖ ಪ್ರಮುಖವಾಗಿರುವಂಥದ್ದು. ಭಾಷಾ ಅಲ್ಪಸಂಖ್ಯಾತರ ಸಮಸ್ಯೆಗಳು ಅಂದರೆ ಒಂದು ಜೈಲು ಸುಧಾರಣೆಗಳು, ಕೋಮ ಸಾಮರಸ್ಯ, ಕರಾವಳಿ ಭದ್ರತೆ, ವಿಕೋಪ ನಿರ್ವಹಣೆ, ಆಂತರಿಕ ಭದ್ರತೆ, ಮಹಿಳೆಯರು ಮತ್ತು ಮಕ್ಕಳ ಅಭಿವೃದ್ಧಿ, ಸಾಮಾಜಿಕ ಆರ್ಥಿಕ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ನಿಗಾವನ್ನು ವಹಿಸುವ ಕಾರ್ಯವನ್ನು ವಲಯ ಸಮಿತಿಗಳು ನಿರ್ವಹಿಸುತ್ತದೆ. ವಲಯ ಸಮಿತಿಗಳ ಪ್ರಮುಖವಾದ ಉದ್ದೇಶ ಅಂತ ಹೇಳಿದರೆ ರಾಷ್ಟ್ರೀಯ ಸಮಗ್ರತೆ ಮತ್ತು ಏಕತೆಯನ್ನು ಕಾಪಾಡುವುದು. ರಾಷ್ಟ್ರೀಯ ಸಮಗ್ರತೆ ಹಾಗೆ ಏಕತೆಯನ್ನು ಕಾಪಾಡುವುದು, ಪ್ರಾದೇಶಿಕತೆ, ಭಾಷೀಯತೆಗೆ ಧಕ್ಕೆ ಬರದಂತೆ ನೋಡಿಕೊಳ್ಳುವುದು ಮತ್ತು ಕೇಂದ್ರ ರಾಜ್ಯಗಳ ನಡುವೆ ರಾಜ್ಯ ರಾಜ್ಯಗಳ ನಡುವೆ ಉತ್ತಮ ಬಾಂಧವ್ಯವನ್ನು ಏರ್ಪಡಿಸಿ ಇಡೀ ರಾಷ್ಟ್ರದ ಅಭಿವೃದ್ಧಿಯನ್ನು ಸಾಧಿಸುವುದಾಗಿದೆ. ಇಡೀ ರಾಷ್ಟ್ರದ ಅಭಿವೃದ್ಧಿಯನ್ನು ಸಾಧಿಸುವುದು ವಲಯ ಸಮಿತಿಯ ರಚನೆಯಲ್ಲಿ ಬರ್ತದೆ. ಇವಿಷ್ಟು ನಾವು ವಲಯ ಸಮಿತಿಗೆ ನಾವು ಬರೀಬೇಕಾಗ್ತದೆ. ಯಾಕಂದರೆ ವಲಯ ಸಮಿತಿ ಅಂತ ಬಂದಾಗ ಐದು ಅಂಕಕ್ಕೆ ಕೇಳಿದ್ದಾರೆ. ಎರಡು ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ವಲಯ ಸಮಿತಿ ಅಂತ ಬಂದಾಗ ನಾವು ಮೊದಲಿಗೆ ವಲಯ ಸಮಿತಿಯನ್ನು ಯಾರು ಮಾಡಿದ್ದಾರೆ, ಯಾರು ಪ್ರಸ್ತಾಪ ಮಾಡಿದ್ದಾರೆ ಅಂತ ಬರಿಬೇಕು. ದೇಶದ ಪ್ರಥಮ ಪ್ರಧಾನಿಯಾದ ಜವಾಹರ್ಲಾಲ್ ಜವಾಹರ್ಲಾಲ್ ನೆಹರು ಅವರು ಪ್ರಸ್ತಾವ ಮಾಡಿದ್ದಾರೆ. ನಂತರ ವಲ ವಲಯ ಸಮಿತಿಯನ್ನು ರಚನೆ ಮಾಡ್ತಾರೆ. ವಲಯ ಸಮಿತಿಗಳು ಮುಖ್ಯವಾಗಿ ಯಾವುದಕ್ಕೆ ನಾವು ಅದು ಪರಿಣಾಮಕಾರಿಯಾಯಿತು ಅಂತ ಬರೀರಿ. ಯಾವುದಕ್ಕೆ? ಭಾಷಾ ಯುದ್ಧಗಳ ಅನೇಕ ತೊಂದರೆಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಮಾಡಲಿಕ್ಕೆ ವಲಯ ಸಮಿತಿ ಬೇಕು. ಅಂತಾರಾಜ್ಯ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಬೇಕು. ರಾಜ್ಯ ಮತ್ತು ಕೇಂದ್ರಗಳ ನಡುವಿನ ಸಂಬಂಧವನ್ನು ಏರ್ಪಡಿಸಲಿಕ್ಕೆ ಬೇಕು. ಅಲ್ಲದೆ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗೆ ಬೇಕು ಅಂತ ಬರೀರಿ. ಅದಾದ ನಂತರ ವಲಯ ಸಮಿತಿ ರಚನೆ ಅಂತ ಬಂದಾಗ ಅಲ್ಲಿ ಉತ್ತರ ವಲಯ ಸಮಿತಿ, ಕೇಂದ್ರ ವಲಯ ಸಮಿತಿ, ಪೂರ್ವ ವಲಯ ಸಮಿತಿ, ಪಶ್ಚಿಮ ವಲಯ ಸಮಿತಿ, ದಕ್ಷಿಣ ವಲಯ ಸಮಿತಿ ಅಂತ ಇದೆ ಅಂತ ಬೇರೆ ಬೇರೆ ವಲಯದ ಬಗ್ಗೆ ಬರೀರಿ. ನಂತರ ಅದರಲ್ಲಿ ಬರುವಂತಹ ರಾಜ್ಯಗಳು ನಿಮಗೆ ನೆನಪಿದ್ರೆ ಮಾತ್ರ ಬರ್ಕೊಳ್ಳಿ, ಇಲ್ಲ ಅಂತಾದರೆ ಈ ವಲಯ ಸಮಿತಿಗೂ ಕೆಲವೊಂದು ರಾಜ್ಯಗಳನ್ನು ಒಳಗೊಂಡಿದೆ ಅಂತ ಬರೆದ್ರೂ ಕೂಡ ಸಾಕು. ಅದಾದ ನಂತರ ನೀವು ಬರಿಬೇಕಾಗಿರುವಂಥದ್ದು ಈ ವಲಯ ಸಮಿತಿಯಲ್ಲಿ ಯಾರೆಲ್ಲ ಇದ್ದಾರೆ? ಅಧ್ಯಕ್ಷರಾಗಿ ಕೇಂದ್ರದ ಗೃಹ ಮಂತ್ರಿ ಇದ್ದಾರೆ. ಅದಾದ ನಂತರ ಪ್ರತಿ ರಾಜ್ಯಗಳ ಮುಖ್ಯಮಂತ್ರಿಗಳು ವಲಯ ಸಮಿತಿಯ ಉಪಾಧ್ಯಕ್ಷರಾಗಿರ್ತಾರೆ. ಕೇಂದ್ರಾಡಳಿತ ಪ್ರದೇಶದ ಇಬ್ಬರು ವ್ಯಕ್ತಿಗಳು ವಲಯ ಸಮಿತಿಯ ಸದಸ್ಯರು. ಇವಿಷ್ಟು ಅದರ ರಚನೆಯ ಬಗ್ಗೆ ಬರೆಯಿರಿ. ನಂತರ ವಲಯ ಸಮಿತಿಯ ಪಾತ್ರ ಅಂತ ಬಂದಾಗ ಇದು ರಾಜ್ಯ ಮತ್ತು ಕೇಂದ್ರಗಳ ನಡುವಿನ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ, ಅವರ ನಡುವಿನ ಚರ್ಚೆಗಳನ್ನು ಮಾಡಲಿಕ್ಕೆ, ಸಮಾಲೋಚನೆಯನ್ನು ಮಾಡಲಿಕ್ಕೆ ಸಹಕಾರಿ ಒಂದು. ಇನ್ನು ರಾಜ್ಯ ಪ್ರಜ್ಞೆಯ ಬಗ್ಗೆ, ಪ್ರಾದೇಶಿಕತೆ ಬಗ್ಗೆ, ಭಾಷೀಯತೆಯ ಬಗ್ಗೆ ಧಕ್ಕೆ ಬರದ ರೀತಿಯಲ್ಲಿ ರಾಜ್ಯಗಳ ಸಮಗ್ರವಾದ ಅಭಿವೃದ್ಧಿಗೆ ಮತ್ತು ಸಹ ಸಹಕಾರವನ್ನು ಅದು ಬಯಸ್ತದೆ. ಇನ್ನು ಜೈಲು ಸುಧಾರಣೆಯನ್ನು ಮಾಡಲಿಕ್ಕೆ, ಕರಾವಳಿ ಭದ್ರತೆಗೆ, ಕೋಮು ಸಾಮರಸ್ಯಕ್ಕೆ, ವಿಕೋಪ ನಿರ್ವಹಣೆ, ಆಂತರಿಕ ಭದ್ರತೆ, ಮಹಿಳೆಯರು ಮಕ್ಕಳ ಮಹಿಳೆಯರು ಮತ್ತು ಮಕ್ಕಳ ಅಭಿವೃದ್ಧಿ, ಸಾಮಾಜಿಕ ಆರ್ಥಿಕ ಸಮಸ್ಯೆಗೆ ಹೆಚ್ಚಿನ ನಿಗಾವನ್ನು ವಹಿಸುವಂತಹ ಕಾರ್ಯವನ್ನು ಕೂಡ ಈ ವಲಯ ಸಮಿತಿ ಮಾಡ್ತದೆ ಎನ್ನುವಂಥದ್ದನ್ನು ಬರೀರಿ. ಇವಿಷ್ಟು ವಿಚಾರಗಳು ನಿಮಗೆ ಇದರಲ್ಲಿ ಗೊತ್ತಿದ್ರೆ ಸಾಕು. ನಾವು ಮುಂದಿನ ವಿಡಿಯೋದಲ್ಲಿ ಚುನಾವಣೆ ಆಯೋಗ, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಚುನಾವಣಾ ಆಯೋಗದ ಬಗ್ಗೆ, ಚುನಾವಣೆಯ ಕಾರ್ಯದ ಬಗ್ಗೆ, ಚುನಾವಣೆಯನ್ನು ಯಾವ ರೀತಿ ಎಲ್ಲ ಮಾಡ್ತಾರೆ ಎನ್ನುವಂಥದ್ರ ಬಗ್ಗೆ ನಾವು ಓದ್ಕೊಳ್ಬೇಕು. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ಕೊಳ್ಳುವ. ಚುನಾವಣೆ ಆಯೋಗವನ್ನು ಕೂಡ ತಿಳ್ಕೊಳ್ಬೇಕು. ನೀವು ಒಂದೊಂದು ಪಾಠವನ್ನು ಈ ರೀತಿಯಾಗಿ ಕಲಿತಾ ಹೋಗಿ, ಆವಾಗ ಪ್ರತಿ ದಿವಸ ಒಂದೊಂದು ಪಾಠದಂತೆ ಓದ್ಕೊಂಡು ಹೋದರೆ ನಿಮಗೆ ಪರೀಕ್ಷೆಯ ಸಮಯದಲ್ಲಿ ನಿಮಗೆ ಎಲ್ಲ ಕೂಡ ಕವರ್ ಮಾಡಲಿಕ್ಕೆ ಆಗ್ತದೆ. ಹಾಗೆ ಎಲ್ಲ ಕೂಡ ಓದಿ ಆಗಿರ್ತದೆ. ನಂತರ ಆ ಪಾಯಿಂಟ್ಸ್ಗಳು, ನೀವು ಬರ್ಕೊಂಡಿರುವಂಥ ಪಾಯಿಂಟ್ಸನ್ನು ಓದ್ಕೊಂಡ್ರೆ ಸಾಕು. ನಾವು ಒತ್ತಡ ಗುಂಪುಗಳು, ಆಮೇಲೆ ಪಕ್ಷ ಪದ್ಧತಿಗಳು ಅದೆಲ್ಲ ಕೂಡ ಓದ್ಕೊಳ್ಳಿಕ್ಕಿದೆ. ಇದೆಲ್ಲ ಕೂಡ ಸ್ಕಿಪ್ ಮಾಡಬಾರ್ದು. ಪಕ್ಷ ಪದ್ಧತಿ ಮತ್ತು ಒತ್ತಡ ಗುಂಪನ್ನಂತೂ ನಾವು ಸ್ಕಿಪ್ ಮಾಡಲೇಬಾರ್ದು. ಚುನಾವಣೆ ಆಯೋಗ ಕೂಡ ಹಾಗೆ. ಇದೆಲ್ಲ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.